ಆತಿಷಿ ಸಿಂಗ್ ದೆಹಲಿಯ ನೂತನ ಸಿಎಂ. ಆಮ್ ಆದ್ಮಿ ಪಾರ್ಟಿಯ ಶಾಸಕಾಂಗ ಸಭೆಯಲ್ಲಿ ಆಯ್ಕೆ ಮಾಡಲಾಗಿದೆ. ಶಾಸಕಾಂಗ ಪಕ್ಷದ ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ಆತಿಷಿ ಹೆಸರು ಪ್ರಸ್ತಾಪವನ್ನು ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಆತಿಷಿ ಮರ್ಲೇನಾ ಸಿಂಗ್ ಹೆಸರಿಗೆ ಎಲ್ಲರೂ ಕೂಡ ಈಗ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಶಾಸಕಾಂಗ ಸಭೆಯಲ್ಲಿ ಪ್ರಮಾಣ ವಚನದ ಸಮಯ ಈಗ ನಿರ್ಧಾರ ಆಗಿದೆ. ಅಬಕಾರಿ ನೀತಿ ಪ್ರಕರಣದಲ್ಲಿ ಬೇಲನ್ನ ಪಡೆದುಕೊಂಡು ಕೇಜ್ರಿವಾಲ್ ಅವರು ಬಂದಿದ್ರು. ಜೈಲಿನಿಂದ ಹೊರಬರ್ತಾ ಇದ್ದಂತೆ ರಾಜೀನಾಮೆಯನ್ನ ಘೋಷಣೆ ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಅವರು. ದೆಹಲಿಯ ಕಾಲ್ಕಜಿ ಕ್ಷೇತ್ರದ ಶಾಸಕಿಯಾಗಿದ್ದಾರೆ ಆತಿಷಿ ಸಿಂಗ್. ಆಮ್ ಆದ್ಮಿ ಪಾರ್ಟಿಯ ರಾಜಕೀಯ ವ್ಯವಹಾರದ ಸಮಿತಿ ಸದಸ್ಯ ಆಗಿದ್ದಾರೆ. ಲೋಕೋಪಯೋಗಿ, ಶಿಕ್ಷಣ, ಸಂಸ್ಕೃತಿ ಸಚಿವೆ ಆಗಿರುವ ಆತಿಷಿ ಹೀಗಾಗಿ ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಡಿಸಿಎಂ ಸಿಸೋಡಿಯಾಗಿ ರಾಜಕೀಯ ಸಲಹೆಗಾರರಾಗಿದ್ದರು. ವಿದೇಶದಲ್ಲಿ ವ್ಯಾಸಂಗ ಮುಗಿಸಿ 2013ರಲ್ಲಿ ಆಮ್ ಆದ್ಮಿ ಪಾರ್ಟಿಗೆ ಸೇರ್ಕೊಂಡಿದ್ರು. 2020ರಲ್ಲಿ ಗೋವಾ ಎಲೆಕ್ಷನ್ ಉಸ್ತುವಾರಿ ಹೊತ್ತಿದ್ದಂತಹ ಆತಿಷಿ 2019ರ ಲೋಕಸಭಾ ಎಲೆಕ್ಷನ್ನಲ್ಲಿ ಗೌತಮ್ ಗಂಭೀರ್ ಎದುರು ಸೋಲಿಗೀಡಾಗಿದ್ರು. 2020ರ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ 11,000 ಮತಗಳಿಂದ ಆತಿಷಿ ಅವರು ಗೆದ್ದು ಬೀಗಿದ್ರು. ಮೊದಲ ಪ್ರಯತ್ನದಲ್ಲೇ ಕೇಜ್ರಿವಾಲ್ ಸಂಪುಟವನ್ನ ಸೇರಿದ್ದಾರೆ ಆತಿಷಿ. ಹೀಗಾಗಿ ಆತಿಷಿ ಸಿಂಗ್ ದೆಹಲಿಯ ನೂತನ ಸಿಎಂ ಆಗಿ ಆಮ್ ಆದ್ಮಿ ಪಾರ್ಟಿಯ ಶಾಸಕಾಂಗ ಸಭೆಯಲ್ಲಿ ಈಗ ಆಯ್ಕೆಯಾಗಿದ್ದಾರೆ.